ಶೀಘ್ರವಾಗಿ ಹರ್ಷ ಬಂದಿದ್ದೇನೆ ನಾನು. ಬಂದು ಬಿಟ್ಟಿದಂತಹ ಸ್ಥಳ ಇದೇ ತಾನೇ. ಓ, ರೋಮಾಂಚನವಾಗುತ್ತಾ ಇದೆ. ಇದೆಂತಹ ಕಾಡು! ಈ ಪ್ರಪಂಚದಲ್ಲಿರುವಂತಹ ಕಾಡು ಮೇಡುಗಳನ್ನು ನೋಡದೇ ಇರುವವರೇನು ರಕ್ತಬೀಜವಲ್ಲ. ಆದರೆ ಇಂತಹ ಭಯಾನಕವಾಗಿರುವಂತಹ ದೊಡ್ಡ ಅರಣ್ಯವನ್ನು ಸ್ವಪ್ನದಲ್ಲಿಯೂ ಕೂಡ ಕಲ್ಪಿಸಿಕೊಳ್ಳಿಲ್ಲ. ಇದು ಕಾಡಲ್ಲ, ಇದೊಂದು ಚಕ್ರವ್ಯೂಹ ಎಂಬುದಕ್ಕೆ ಯಾವ ಅನುಮಾನವಿಲ್ಲ. ಸರಿ ಸರಿ ಸರಿ, ಈ ಭೂಮಿಯಲ್ಲಿ ಕದಂಬ ಎನ್ನುವಂತಹ ಒಂದು ವನವಿದೆ ಎಂಬುದನ್ನು ಹೇಳಿ ಕೇಳಿ ಮಾತ್ರವೇ ನಾವು ತಿಳಿದುಕೊಂಡಂತೆ ಹೊರತು ಕಣ್ಣಾರೆ ಕಂಡವರು ಯಾರೂ ಇಲ್ಲ. ಇಲ್ಲಿಗೆ ಬರುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅಂತಹ ದೇವಭೂಮಿಯಾಗಿದೆ ಇದು. ಅಂತಹ ಕ್ಷೇತ್ರಕ್ಕೆ ಮನೋವೇಗದ ಬಲುಗೊಳ್ಳುವಂತಹ ಚಂಡಮುಂಡರು ಕಾಲೂರಿದು. ಆ ಬಳಿಕವೇ ದಾನವರಾಗಿರುವಂತಹ ನಮ್ಮ ಆಗಮನಕ್ಕೊಂದು ದಾರಿ ದೊರಕಿತು. ಹಾಗೆಂದು ಆಗಮನಕ್ಕೆ ದಾರಿ ದೊರಕಿದೆ ವಿನಃ ನಿರ್ಗಮಿಸುವುದಕ್ಕೆ ದಾರಿ ದೊರಕಲಿಲ್ಲ. ಶೋಣಿತಾಪುರದಿಂದ ಬಂದಿರುವ ಯಾರೂ ಕೂಡ ಇಲ್ಲ ಹೋಗಿಲ್ಲ. ಏನು ಶ್ರೀದೇವಿಯ ಸಂಕಲ್ಪದಂತೆ ಸುಗ್ರೀವನೊಬ್ಬ ಹಿಂದೆ ಹೋಗಿದ್ದಾನೆ. ಅಂತಹ ಕ್ಷೇತ್ರಕ್ಕೆ ಬಂದಿದ್ದೇನೆ ನಾನು. ಆಶ್ಚರ್ಯ, ಪರಮಾಶ್ಚರ್ಯ. ನಾನು ಮಧ್ಯಾಹ್ನದ ಕಾಲದಲ್ಲಿಯೂ ಕೂಡ ಸೂರ್ಯನನ್ನು ಅರ್ಪಿಸೋಕುವುದಿಲ್ಲವಂತೆ. ಕತ್ತಲಾವೃತವಾಗಿರುವಂತಹ ಬಲವಿಂದ ಯಾವುದೋ ರತ್ನತೇಜೆಯಿಂದ ವಿಕಸಿತವಾಗಿದೆ. ವರ ವನಿತೆ ವಾಸಂತಿಗಾಗಿ ರಂಜಿಸುತ್ತಾ ಇದ್ದಾಳೆ. ಬೀಸುತ್ತಿರುವ ತಂಗಾಳಿಯಲ್ಲಿ ತುಂಬಿದ ಮಧುವನ್ನು ಅಗ್ರಹಿಸಿದಾಗ ಮೈ ಮನ ಪುಳಕಗೊಳ್ಳುತ್ತಾ ಇದೆ. ಹಾಗಾದ್ರೆ ಆ ಹೆಣ್ಣು ಇಲ್ಲೇ ಸಹ್ಯದಲ್ಲಿರಬೇಕು.
ನೋಡಿದನು ಕಲಿ ರಕ್ತ ಬೀಜನು ನೋಡಿದನು ಕಲಿ ರಕ್ತ ಬೀಜನು. ಕುಳಿತ ಶಿವೆಯನು ನೋಡಿದನು. ಗಾಢ ಕುಳಿತ ಶಿವೆಯನು ನೋಡಿದನು ಪಾಡಿದನು ತನ್ನೊಳಗೆ ಇವಳನು ತಿಳಿಯದಿನಿತಾಯ್ತೆ, ಇವಳನು ತಿಳಿಯದಿನಿತಾಯ್ತೆ. ಮಾಡಲಿ ಅಗಡ ಶುಂಭನ ಕೂಡ ಭಾಷೆಯ ಒರೆದೆಯೋ ಬಾದಿಗೆ ಮಾಡಲಿ ಅಗಟ ಶುಂಭನ ಕೂಡ ಭಾಷೆಯ ಒರೆದು ಬಾದಿಗೆ ಕೇಳು ಇವಳೋ ಬದ್ಧ, ಕೇಳು ಇವಳೋ ಬದ್ಧವಾದ ಮಾತನಾಡಿಸುವೆ ಏನೋ ನೋಡಿದ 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 ಕಲಿ ರಕ್ತ ಬೀಜ ಪಾಡಿದನು. ಜಯ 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 ಜಗದಂಬ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ ನಮೋ ನಮಃ ನಮೋ ನಮಃ. ಜಯ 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 ಜಗದಂಬ ಜಯ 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 ಜಯ.
ಜಯ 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 ಜಗದಂಬಾ. ಜಯ ಜಯ.
ನೋಡಿದನು ಕಲೆ ರಕ್ತ ಬೀಜ. ಕೋಟಿ ಸೂರ್ಯಪ್ರಕಾಶದಿಂದ ಮಂಗಳಾಕಾರವಾಗಿ ಕಂಗೊಳಿಸುತ್ತಿರುವಂತಹ ಜಗದೀಶ್ವರಿಯನ್ನು ನೋಡಿದೆ. ಅಂಬರ ಪಥದಿಂದ ಇಳಿಬಿಟ್ಟಿರುವಂತಹ ಸ್ವರ್ಣ ದುಯ್ಯಾಲೆಯಲ್ಲಿ ಗಾಢಗಾಢದಿಂದ ಕುಳಿತಂತಹ ಮಹಾಶಿವೆಯನ್ನು ನೋಡಿದೆ. ಅತ್ತಿಂದಿತ್ತ ಇತ್ತಿಂದತ್ತ ಜೋಕಾಲಿ ಆಡುತ್ತಾ ಇದ್ದಾಳೆ. ಭೂತ ಭವಿಷ್ಯತ್ ವರ್ತಮಾನವನ್ನು ತಿಳಿದು ವ್ಯವಹರಿಸಬಲ್ಲವಳು ನಾನು ಎಂಬುದನ್ನು ತೋರ್ಪಡಿಸುತ್ತಾ ಇದ್ದ. ಕೈಯಲ್ಲಿ ತ್ರಿಶೂಲ, ಹಣೆಯಲ್ಲಿ ಹೆಚ್ಚಿನದಾಗಿರುವಂತಹ ಕಣ್ಣನ್ನು ಹೊಂದಿ ಯಾರು ದುಷ್ಟರಿದ್ದಾರೋ ಕಾಮುಕರಿದ್ದಾರೋ ಅಂತವರನ್ನು ನಿಗ್ರಹಿಸುವಲ್ಲಿ ಪ್ರಳಯ ಕಾಲದ ರುದ್ರನಂತೆ ವ್ಯವಹರಿಸಬಲ್ಲವಳು ನಾನು ಎಂಬುದನ್ನು ತೋರ್ಪಡಿಸುತ್ತಾ ಇದ್ದಾಳೆ. ಮುಗುಳು ನಗು ಯಾಕೆ ನಗುತ್ತಾರೆ? ಸದಾಚಾರ ಸಂಪನ್ನರಾಗಿ ಸತ್ಕರ್ಮಗಳನ್ನು ಮಾಡುತ್ತಾ ಸಜ್ಜನರಾದ ಸಾತ್ವಿಕ ಸದ್ಭಕ್ತರನ್ನು ಅನುಗ್ರಹಿಸುವುದಕ್ಕಾಗಿ ಅಭಯಪ್ರದಾಯಿನಿಯಾಗಿದ್ದಾಳೆ. ಇಂಪಾದ ಗಾಯನ ಯಾರಿಗೆ ಇಂಪು? ದೇವತೆಗಳ ಪಾಲಿಗೆ ಇದು ಪರಮಗೀತೆಯಾಗಿರಬಹುದು, ಚರಮಗೀತೆಯಾಗಿರಬಹುದು. ದಾನವರಾಗಿರುವಂತಹ ನಮ್ಮ ಪಾಲಿಗೆ ಇದು ಮರಣಗೀತೆ, ಶೋಕಗೀತೆಯಂತೆ ಕಿವಿಗಳಿಗೆ ಅಪ್ಪಳಿಸುತ್ತಾ ಇದೆ. ಬ್ರಹ್ಮಾಂಡೋದರ ಭರಿತೆಯಾಗಿರುವಂತಹ ಈಕೆಯನ್ನು ಸರಿಯಾಗಿ ತಿಳಿಯದೆ ಇಷ್ಟೆಲ್ಲ ಅನಾಹುತ ನಡೆದು ಹೋಯಿತಲ್ಲ. ನಮ್ಮ ದೊರೆ ಈಕೆಯನ್ನು ಬಯಸಿಬಿಟ್ಟನಲ್ಲ. ಹೌದು, ಅತಿ ಎತ್ತರಕ್ಕೆ ಒಬ್ಬ ಏರಿದಂತಾದ್ರೆ ಒಂದಲ್ಲ ಒಂದು ದಿವಸ ಪ್ರಪಾತಕ್ಕೆ ಬೀಳಲೇಬೇಕು. ತಾಯಿ ಹೆತ್ತ ಮಗ ಶುಂಭ ಈಕೆಯನ್ನು ಬಯಸುವುದರ ಮೂಲಕ ಆತನ ಸಮಾಧಿಯನ್ನೇ ನಿರ್ಮಿಸಿಕೊಂಡ ಎಂಬುದು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ. ಏನು ಮಾಡಲಿ ಶಿವನೇ, ಏನು ಮಾಡಲಿ? ಶುಂಭ ದೊರೆಯಲ್ಲಿ ಭಾಷೆಯನ್ನು ಎರೆದು ಬಂದಿದ್ದೇನೆ. ಅಲ್ಲಿರುವಂತಹ ತರುಣಿಯನ್ನು ಕರೆತರುತ್ತೇನೆ ಎಂಬುದಾಗಿ ನನ್ನಲ್ಲಿರುವಂತಹ ವಿಕ್ರಮವನ್ನು ಪ್ರಯೋಗಿಸಿದೆ ಅಂತ.
ಕೇಡು ಇವಳಿಂದ ಬಂದ ನಮ್ಮ ದಾನವ ವಂಶಕ್ಕೆ ಮಹಾಕೇಡಾಗಿದ್ದಾಳೆ. ಹಿಂದೆ ಅಳಿದವರಂತೆ ನಾನು ಕೂಡ ಅಳಿಯಬೇಕಾದೀತು. ಅದಲ್ಲವಲ್ಲ ನನ್ನ ಉದ್ದೇಶ. ನನ್ನ ದೊರೆಯನ್ನು ಉಳಿಸಿಕೊಳ್ಳಬೇಕು, ಸತ್ಪ್ರಜೆಗಳನ್ನು ಉಳಿಸಿಕೊಳ್ಳಬೇಕು ಅಂತಾದ್ರೆ ಒಂದು ದಾರಿ ಇದೆ. ಭಕ್ತಿಗೆ ಒಲಿಯುತ್ತಾಳಂತೆ ದೇವಿ, ಭಕ್ತಿಗೆ ಒಲಿಯುತ್ತಾಳಂತೆ ತಾಯಿ. ಭಕ್ತಿಯಿಂದಲೇ ಆರಾಧಿಸುವುದರ ಮೂಲಕ ಅಮ್ಮನ ಮನಸ್ಸನ್ನು ಮೆಚ್ಚಿಸಿಕೊಳ್ಳುವಂತಹ
ನೀನೇ ನನಗೆ ಅಮ್ಮ, ನೀನೇ ನನಗೆ. ಶುಂಭ ದಾನವ ಬಯಸಿದರೆ, ಶುಂಭ ದಾನವ ಬಯಸಿದರೆ ಸಾನುರಾಗದಿ ವರಿಸದೆ ಶೌರ್ಯದಿಂದಲೇ, ಸಾನುರಾಗದಿ ವರಿಸದೆ ಶೌರ್ಯದಿಂದಲೇ ಚೂಡಿಯ ಬಯಸಿದರೆ ಅಮ್ಮ ಏಳಾಂಗ ನಿಭವತ್ತು ನೀನೇ ನನಗೆ ಅಮ್ಮ, ನೀನೇ ನನಗೆ. ಜಯ ಜಯ.
ಜಯ ದೇವಿ ವಿರೂಪಾಕ್ಷಿ, ಜಯ ಭಕ್ತವರ ಪ್ರದೆ, ಜಯ ಶಂಕರ ವಾಮಾಂಗಿ, ಮಂಗಳೇ ಸರ್ವಮಂಗಳೇ. ಜಗಜ್ಜನನಿ, ಇದೋ ನಿನ್ನ ಪುಣ್ಯ ಪಾದಾರವಿಂದಗಳಲ್ಲಿ ದೀರ್ಘದಂಡ ಪ್ರಣಾಮವನ್ನು ಸಮರ್ಪಿಸುತ್ತಾ ಇದ್ದೇನೆ. ನಿನ್ನನ್ನು ಸಂಸ್ತುತಿಸುವಂತಹ ವ್ಯಕ್ತಿ ಯಾರೋ ಒಬ್ಬ ಸಾಮಾನ್ಯ ಅಂತ ತಿಳಿಯಕೂಡದಮ್ಮ. ಶೋಣಿತಾಪುರದ ಪ್ರಧಾನ ಮಾತ್ಯ ರಕ್ತಬೀಜ ಎಂಬುದಾಗಿ ನನ್ನ ಹೆಸರಮ್ಮ. ಏಳಾಂಕ ನಿಭವಕ್ತರಿಯಾಗಿ ರಾರಾಜಿಸುತ್ತಿರುವಂತಹ ನಿನ್ನ ವಿಚಾರವನ್ನು ಹೇಳಿ ಕೇಳಿ ತಿಳಿದಿರುವಂತಹ ನನ್ನ ದೊರೆ ನಿನ್ನನ್ನೇ ಮದುವೆಯಾಗಬೇಕು ಎನ್ನುವ ಹಾಗೆ ಹಂಬಲಿಸುತ್ತಾ ಇದ್ದಾನೆ, ಆಶಿಸುತ್ತಾ ಇದ್ದಾನೆ. ತಾಯೇ, ಬಳ್ಳಿಯೊಂದು ಹಬ್ಬಿ ಬಲ ನೀಡಬೇಕು ಅಂತಾದ್ರೆ ಮಾಮರದ ಅವಶ್ಯಕತೆ ಹೇಗೂ? ಅಂತೆಯೇ ಪುರುಷ ಪ್ರಧಾನವಾಗಿರುವಂತಹ ಪ್ರಪಂಚದಲ್ಲಿ ಹೆಣ್ಣಾದವಳು ಎಷ್ಟೇ ಮೇಲ್ಮಟ್ಟದಲ್ಲಿರಲಿ, ಎಷ್ಟೇ ಸಿರಿವಂತಿಗೆ ಇರಲಿ, ಅವಳ ಅಂಗ ಸಾಂಗತ್ಯಕ್ಕಾಗಿ ಜೀವನದಲ್ಲೊಂದು ಸಾರ್ಥಕ್ಯವನ್ನು ಪಡೆಯುವುದಕ್ಕಾಗಿ ಒಬ್ಬಾತ ಯೋಗ್ಯ ಪುರುಷನ ಅತಿ ಅಗತ್ಯವಿದೆ. ಅಂತಹ ಯೋಗ್ಯತೆ ವರ್ತಮಾನ ಕಾಲದಲ್ಲಿ ಉಂಟು ಅಂತಾದ್ರೆ ಶುಂಭ ದೊರೆವಲ್ಲದೆ ಮತ್ತೊಬ್ಬನಿಗಿಲ್ಲ. ಅಮ್ಮ, ನನ್ನ ದೊರೆಯನ್ನು ಕೈ ಹಿಡಿದು ಉದ್ಧರಿಸುವುದಕ್ಕಾಗಿ ನನ್ನ ಜೊತೆಯಲ್ಲಿ ಮನೆ ರಥವನ್ನೇರಿ ಬರಬೇಕು.
ರಕ್ತಬೀಜ ತಾಯೇ, ಭಕ್ತಿಯ ಮಹಾಪುರವೇ ಹರಿಯುತ್ತಾ ಇದೆ. ನಿನ್ನ ಭಕ್ತಿಯಿಂದ ಸಂತುಷ್ಟಳಾಗಿದ್ದೇನೆ.
ಓಹೋ,
ಸ್ಪಷ್ಟವಾದಂತಹ ನಿರ್ಧಾರವನ್ನು ತಿಳಿಸಿದವಳಿದ್ದೇನೆ. ಕತ್ತಿ ಕಾಳಗದ ಮೂಲಕ ಯಾರು ನನ್ನನ್ನು ಸೋಲಿಸುತ್ತಾನೋ ಅಂತವನನ್ನೇ ವರಿಸುವೆನೆಂಬುದಾಗಿ. ಆದರೆ ನಿನ್ನ ಒಡೆಯನಾದಂತಹ ಶುಂಭ ಕೇವಲ ಸ್ತ್ರೀ ಭ್ರಾಂತನಾಗಿ ಕರರನ್ನೆಲ್ಲ ಕಾನನಕ್ಕೆ ಕಳುಹಿಸಿ ನನ್ನಿಂದಲೇ ಕೊಲಿಸಲ್ಪಡುವಂತಹ ಆ ನಿನ್ನ ಶುಂಭ.
ಈ ತರದಲ್ಲಿ ಹೋರಾಡುವುದಕ್ಕೆ ಬೇಕಾಗಿ ನನ್ನ ತನುವನ್ನೇ ಅಲೋಗಿಸಿ ಬ್ರಾಹ್ಮಿ, ವೈಷ್ಣವಿ, ಮಹೇಶ್ವರಿ, ಕೌಮಾರಿ, ಇಂದ್ರಾಣಿ, ವಾರಾಹಿ, ಚಾಮುಂಡಿ ಎನ್ನುವಂತಹ ಸಪ್ತ ಮಾತೃಕೆಯನ್ನು
ಅಪ್ಪ, ಏನು ಆಶ್ಚರ್ಯವಿದು! ಸಪ್ತಮಾತ್ರೆಯರೊಬ್ಬಳಾದ ಇಂದ್ರಾಣಿ ಕಡೆಗೆ ವಜ್ರಾಯುಧದಿಂದ ನನ್ನ ಹಣೆ ಹೊಡೆದು ಬಿಟ್ಟಳಲ್ಲ. ಉಳಿತಾಯಿತು ಬ್ರಹ್ಮದೇವರಿಂದ ವರ. ಒಂದು ಬಿಂದು ರಕ್ತ ಭೂಮಿಗೆ ಸೋಕಿತಂತಾದರೆ ಕೋಟಿ.
ಈ ದುಷ್ಟರನ್ನು ಮಾರಿಗೆ ಔತಣ ನೀಡುವರೆ ಇದೇ ಕ್ಷಣದಲ್ಲಿ ರಕ್ತೇಶ್ವರಿ.
ರಕ್ತ ಬೀಜ
ಧರ್ಮನೇ ನಾಶವಾದ ಅಧರ್ಮನೆ ಕೈಯೊಡ್ಡಿನ ಸಂದರ್ಭ, ಸತ್ಯನೇ ನಾಶವಾದ ಅಸತ್ಯನೇ ತರೆದರ್ಪನ ಸಂದರ್ಭ, ನ್ಯಾಯನೇ ನಾಶವಾದ ಅಸತ್ಯನೇ ಒದಗಿನಂಚಿನ ಸಂದರ್ಭಗಳು ಮೂಜಿ ಮೂರ್ತಿನ ಶಕ್ತಿ ಬಾನಡು ಒಂಜಾದ ಭೂಮಿಗೆ ಬರ್ತದೆ. ರಕ್ತ ಬೀಜರಿಗೆ ರಕ್ತೇಶ್ವರ ಪನ್ಪಿನಂಚದ ವಿಧಾನ ಮಾಡುವೆಂದು ಇನಿಕು ಭೂಮಾಯರು ಉಂಡಾಯಿನಂಚಿನ ವೇಳೆ ಅಂಬರಬಡಿಯ ಭೂಮಿಗಾಯ ಭೂಮಿಯೊಡಿಯ ರಾಜ್ಯ ಸೇರಿ ರಾಜ್ಯಬಡಿಯ ಗುತ್ತುಗಾಯ ಗುತ್ತುಬರಿಗೆ ತೆಗೆದಂಗಡೆ ತಮ್ಮಲಾರತಿ ಜೋಕುಲ್ವಾಲಿ ಬೊದ್ದಿರಿಸಿದೆ ಬಿನ್ನಿರ್ ಗಿನ್ನಿರ್ ಅರೂರು ಬರು ರಾಜ್ಯದ ಕುಟುಂಬ ಈ ಪಂಚವಣ್ಣ ಮಣ್ಣು ಉಂಡಾಪಿನಂಚಂದ ವೇಳೆ ಉಂಡಾಯಿನಂಚ ದಿನಮಾನ ವಿಷದ ಅಮೃತನ ಎತ್ತನ ಜಪ್ಪೆಲ ಮೇಲ ಕೀಲ ಪನ್ಪಿನಂಚನ ನ್ಯಾಯ ಕಂಡ ಭಾಗವತಾರೆ.
ನಿನ್ನ ಮಾಯದಲ್ಲಿ ತಿಳ್ಕೋಬೇಕೆಲ್ಲವೂ.
ಎಟ್ಟೆ ಮದಿಪು ಎಟ್ಟೆ ಮದಿಪು ವಿಷನು ತಪ್ಪಾಲ ಅಮೃತನ ಒದಗಾದು ಕೊಡಲ ಉಲ್ಲೂರ್ದ ಸಮಸ್ತ ಜನತೆ ಕೊರ್ನಂಚನ್ನ ಸೇವೆನ ಪೊರ್ಲೋಡು ಕೈಕೊಂಡು ಸಮಸ್ಯೆಲ್ಲ ಏಳಿಗೆ ಮತ್ತು ಕೊರ್ಲ ಬರ್ಪಿನಂಚಿನ ಎಟ್ಟೆ ಮದಿಪತ್ತೆ ಆವಡು ಸಂತೋಷಡಿ ನೀತ ಕೊರ್ನಂಚನ್ನ ಸೇವೆನ ಕೈಕೊಂಡೆ ಭಾಗವತರ ಮಾನಾಧಿಗತ ಮನೆಗೆ ಕೊರ್ಪಿನಂಚಂದ ಪುಣ್ಯ ಪ್ರಸಾದ ನೇಪತ್ತೊಂದೆ ಪತ್ಯ ಸೇರಿ ಸಿಂಗಾರ ಕೊರ್ಪಿನಮ್ಮಿಗೆ ದೇವರಪ್ಪನ ಬ್ರಹ್ಮಲಿಪಿ ಕಾಲ ಮುಟ್ಟ ಆಯುಷ ಕೊಟ್ಟ ಜೀವಗರಕ್ಕೆ ನಾಲ್ಕು ಕೋಟಿ ವಾಗ್ದೈವ ರಕ್ತೇಶ್ವರ ನಲ್ತೊಂದು ನೀರ್ದವರ್ಣ ಪಗಲ್ಲಕ ದೈವದೊಂಡ ತಕ್ಕಲ್ಲಕ ಮಲ್ತಿಮಾಟ ಬದಿಬಲ್ಲಕ ಎದುರು ಸಾರಥಿ ಪಿರೋಡು ಬಾಸಾಡಿಯಾದು ಅರಳಿತ್ತಿದ ತಂಬು ಬೀಜುತ್ತದ ಗಾಳಿ ರಟ್ಟ ತಂದ ದೈವ ಸಾರಥ್ಯಾದ ಉಂಡು ವರ್ಷ ಸತ್ಯವಾಕ್ಯ ಮೆರಪಾದ ಕೊರ್ತು ಗಾನಮಂದಾರ ಗಾನ ವಿಚಾರದ ಗಾನಕೋಗಿಲೆ ಯಕ್ಷಧ್ರುವ ಯಕ್ಷಕಲನಿಧಿ ಸ್ವರ ಸ್ವರ್ಣ ನಿಧಿ ಯಕ್ಷಕಲ್ಪ ಪಂಪಿನಂಚಿನ ಅಪ್ಪನ ಮಕ್ಕಳಿಗೆ ದಿಕ್ಕಿನಂಚಿನ ಪುಗಾರ್ದೊಟ್ಟಿಗೆ ನಲ್ಲಾದ ಪುದಾರ್ ನಾಲ್ಕು ಗೊತ್ತು ನಾಲ್ಕು ದೇಶ ನಾಲ್ಕು ರಾಜ್ಯ ನಾಲ್ಕು ಕೋಟಿ ಒದಗಾದು ಕೊಡ್ತು ವಿದ್ಯೆ ಬುದ್ಧಿ ಆರೋಗ್ಯ ಸುಖ ಸಂಸಾರ ಸುಖ ಸಂಪತ್ತು ಅನುಗ್ರಹ ಮಲ್ತು ಕೊಡ್ತು ಪೊಯ್ನಲ್ಪ ಬತ್ತಿನಲ್ಪ ಲಕ್ಕಿನಲ್ಪ ಕುಲ್ಲಿನಲ್ಪ ಇತ್ತಿನಲ್ಪ ಜತ್ತಿನಲ್ಪ ಅಪ್ಪೆ ಉಳ್ಳಾಲ್ತಿ ಕಾತಲಿಗೆ ಪಟ್ಲ ಕೀರ್ತಿ ಪರಂಪರೆ ಬಾಲೆತ್ತರಗು ನೆನಪಾರಿಗೆ ಬಂತು ಆಡು ಕಷ್ಟಕೊಂಡಾರೆ ಎಟ್ಟ ಬೊಟ್ಟಾಟಿಗೆ ತಿತ್ತು ಬತ್ತಿನಾಲಿಯಾನೆ ಆಡು ಕತ್ತಲೆ ಸಾದಿಗೆ ಬಲ್ಪದ ಚೀಟಿಗೆ ಪಯಣದ ಸಾದಿಗೆ ಕೈ ಸಾಂದಾದ ಕೆಂಡದ ಬರ್ಸೋಕು ಗರ್ಭದ ಕೊಡೆಯಾದ ಪೋಯಿನಲ್ಪ ಬತ್ತಿನಲ್ಪ ರಂಗೋಡ ಅಪ್ಪೆ ಮೇಲೆ ಪಾರಿಗೆ ಬಂತು ಸತ್ಯವಾಕ್ಯ ಮೇಲೆ ಪಾಸ್ ಕೊಡ್ಪೆ ಬಡಕಾಯಿ ಗಂಗೆ ತಂಕಾಡ್ತೀತ ಕಂಚಿನ ಕೋಟೆ ಕರ್ಪದ ಮೇಲೆ ಇಕ್ಕಟ್ಟಿತ್ತಿನನು ಒಕ್ಕಟ್ಟು ಮಲ್ಪ ಒಂದು ಈ ರಂಗೋಡು ಬೆಳಗಾದು ಅಪ್ಪೆನ ಅನುಗ್ರಹ ಸದಾ ಮುಂದಿಗೆ ಬರ್ತೇವೆ ಸತ್ಯವಾಕ್ಯ ಮೇಲೆ ಪಾದು ಕೊರ್ಪೆ ವಿದ್ಯಾ ಬುದ್ಧಿ ಆರೋಗ್ಯ ಅನುಗ್ರಹ ಮಾಡ್ತು ಅಪ್ಪ ರಕ್ಷಾೇಶ್ವರಿ ಕಾತಲಿಗೆ ಬರ್ತೇವೆ. ಆಡು ಭಾಗವತರೆ ಇನಿಕೆ ರಾಜ್ಯನ ದಿಬ್ಬಣ ಮತ್ತು ಊರು ನಿಷೇಧ ಮಲ್ಪೊಂದು ಎನ್ನ ಪವಿತ್ರವಾದ ವಜ್ಜಾಯಿಂದ ಪತ್ತೊಂದು ಬರ್ಪಿನ ಸಂದರ್ಭ ನೂಲ್ಪಾಡಿ ತಂತ್ರಿಯನ್ನು ಕೊಂಡಾಡಂಡೆ ಅಪಗಾನಗ ಬಲ್ಮೆ ಪನ್ಪಿ ಬಲ್ಲೆ ಮೌಲ್ಯ ತೂಪಿ ಕೊಟ್ಟಾರಿ ದೇವರಿಗೂ ಬಲ್ಲೆ ಸೇರಿಗರಿ ಒರಿಯಂದಿಗೆ ಒರಿಯತ್ತಿಗೆ ಲೆಪ್ಪುಗು ರಾಶಿ ಮಲ್ತನುವೆ ರಾಜ್ಯದ ಕಲಕ ಅಭಯ ಸೇವಾಕರ್ತರಲ್ಲಿ ಉಳ್ಳೂರು ಅಪಡ ಅಭಿಮಾನಿ ಬಲಕೊಡು ಇನಿಕಾನಗ ಪ್ರೀತಿಪೂರ್ವಕ ದೀನಂಚೆ ಕೊರುನಂಚನ ಸೇವೆ ಒಂಜಿ ಕಾಲೋಡು ಎಣ್ಣೆರೊಂಜಿ ಕಾಲಗೆ ಪುಟ್ಟರೊಂಜಿ ಕಾಲಗೆ ಅಪಕಾಲಗೆ ಎಂಕುಲಂಜಿ ಹೊಸತ್ತು ಈ ಮೇಳ ಪಿತಣ್ಣಂಚದ ಸಂದರ್ಭಗಳು ಒಂಜಿ ಸೇವೆ ಮಲ್ಪ ಪನ್ಪಿನಂಚಂದ ಪ್ರೀತಿಪೂರ್ವಕ ಗೊತ್ತೊಂದೇರು ಆವಳಿ ಪಗೆಲ್ದ ಬೇಲೆನು ಬುಡಿಯರು ರಾತ್ರದ ನಿದ್ರೆನು ಬುಡಿಯರು ಅಪ್ಪನ ಸೇವೆನು ಪೊರ್ಲುಡು ಕೈಕೊಂಡಾರು ನಿಕ್ಲೆಗೆ ಪತ್ತಿக்கு ನೂದು ನೂದಕ್ಕೆ ಸಾರ ಸಾರಕು ಸಾರ ಒದಗಾದು ಕೊಡ್ದು ಅಪ್ಪನ ದೇಶನ ಅನುಗ್ರಹ ಸದಾಕಾಲ ಉಂಡು ಬಂತು ಸತ್ಯವಾಕ್ಯ ಮೆರಪಾದು ಕೊಡ್ದು ಎಡತ ತೊಳೆದು ಬಲತ ಸಿರಿಮನೆ ಕೊಡ್ದು ಅಪ್ಪನ ಕೇಶರಿ ಕಾತಲಿಗೆ ಭಗವಂತರೇ ಗೊತ್ತಾಂಡು ಅಪ್ಪನ ಮನವಂಚ ಏರೋಲಿ ಬಂದಾಗ ದಾದನ ಮಾಡುತ್ತೆ ನಾನು ಕೊಂಡ ಚಾಕರಿ ಮತ್ತೊಂದು ಬರ್ತೀನಿ ಅಂತಿದ್ದ ಬಾಲೆ ಕೈಕಾಲಕ್ಕೆ ಸುಖ ಮುಖವನ್ನು ಕೊಡ್ತು ಅಪ್ಪ ಸೂರ್ಯಚಂದ್ರನ ಕಾಲು ಮುಟ್ಟ ರಕ್ಷಣೆ ಮತ್ತು ಕೊರ್ಪೆ ಬೆಲ್ವಂಡ ಕೈ.
ಸಮದೇರಿಕೆ